ಅಲ್ಲ ಕಣದ್ಕೆ ಗೊತ್ತಾಕಿಲ್ವ ಅವಳು ಪದ್ಮನ್ಗೂ ಪದ್ಮನ ಮಗಳಿಗೂ ಏನು ಅಡುಗೆ ಮನೆ ಕೂಲಾಗಿರೋದಕ್ಕೆ. ಅಲ್ಲ ಯಪ್ಪ, ಇವರು ಸರಿ ಅದ್ರ ಏನೋ ಮಾತು ಕುಂತ್ಬಿಟ್ಟಾರ ಕಣದ್ಕೆ. ಅಕ್ಕಿ ಹಾಕಿ ಮಡಗ್ಬಿಟ್ಟು ಬ್ಯಾಳೆನೂ ಅಕ್ಕಿನೂ ಬೇಕಾಕ್ಬಿಟ್ಟು ಇವರು ಕುಂತ್ಬಿಟ್ಟಾರ ಮಾತ್ಕೆ. ಅದು ಸಿಡ್ದಾಗ ಹೋಗಿರೋದು ಇವರು. ಏನು ಅಷ್ಟು ಹೂವು ಪುಡಿ ಪುಡಿ ಹಿಡ್ದೋಗೋದಲ್ಲ ಅದಕ್ಕೆ. ಪಾಪ ಕಮಲಕ್ಕಂಗೆ ಲಾಸ್ ಮಾಡ್ಬಿಟ್ರು ಮಾತ್ರ. ಕಂತಾಯಿ ಪಾಪ, ನನಗೆ ಹೊಟ್ಟೆ ಉರಿಯೋದು ಏನು ಪರ್ದ ಆಡಾಳು ಪೇಚ ಆಡಾಳು ಪಾಪ. ಒಸಿ ಹೊಟ್ಟೆ ಉರಿತಿತ್ತಲ್ಲ ನನಗೆ ನಿಜವಾಗ್ಲೂ. ಆಯಿತು, ಅದು ಏನು ಒಂಚೂರು ಬುದ್ಧಿ ಇಲ್ಲ ಮಗ, ಗೊತ್ತಾಯ್ಕಿಲ್ವಾ? ಅಯ್ಯ, ಅದೇನು ಬುದ್ಧಿ ಕಲ್ತಿದವ ಏನೋ. ಅಯ್ಯೋ, ಹೆಣ್ಣು ಕಾ ಪದ್ಮನ ಹೆಣ್ಣು ಒಂಚೂರು ಬುದ್ಧಿ ಕಲ್ತಿಲ್ಲ, ಮಾತಾಡಿತದ ಅಷ್ಟೇ. ಅದಾಗ ಗೊತ್ತಾಗಕ್ಕಿಲ್ವ? ನೇರ ಮನೆಗೆ ಬಂದೀವಿ. ಪಾಪ ಅವಳು ಕೂಲಿ ಮಾಡ್ಕೊ ಉಣ್ಣೋಳು, ಬದುಕು ಭಾಳ ನಾವು ಹುಷಾರಾಗಿ ನೋಡ್ಕೋಬೇಕು ಅನ್ನೋ ಜ್ಞಾನ ಬೇಕು ತಾನೇ. ಪುರಾಣ ಹೊಡಿತಾ ಕೂತಿದ್ರೇನೋ ಅವನು ಮಗಳುವೆ ಒಲೆ ಮಕ್ಕ ಹಾಕ್ಬಿಟ್ಟು ಸಿಡ್ದಿರೋ ಪೋರ್ಸ್ಗೆ ಅನ್ನ ಎಲ್ಲ ಕಚ್ಕೊಂಡು ಕೂತದೆ. ಕೆರ್ದಿ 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 ಬಣ್ಣ ಹೊಡೆದಿರೋ ಬಣ್ಣ ಎಲ್ಲ ಹೊಂಟೋಗಿತ್ತು ಒಸಿಗೆ ಹೋಗಿ. ನೋಡ್ದ ನೀನು ಪಾಪ ಅನ್ನ ಎಲ್ಲ ಕಚ್ಕೊಂಡು ಕೆರರು ಸಾಕು ಬಣ್ಣ ಸಮೇತ ಬರೋದು ಕಣ್ಮಗ. ತೂ ಏನು ಕಣ್ಣೀರು ಹಾಕೊಳ್ಳು ಕೆರಿಬೇಕಾರೆ ಎಷ್ಟು ಕಷ್ಟ ಆಯ್ತದು. ಈಗ ಬಣ್ಣ ಒಡಿಸ್ಬೇಕು ಅಂದರೆ, ಆ ಮನೆಗೆ ಒಡಿಸ್ಬೇಕು ಅಂದ್ರೆ ಎಷ್ಟು ದುಡ್ಡು ಬೇಕು, ಅವಳ ಕಷ್ಟ ಎಷ್ಟಿರೋದು. ಆಯಿತು, ಅರ್ಥ ಮಾಡ್ಕೋಬೇಕು ಇವೇ. ಆದರೂ ಪದ್ಮನ್ನ ಅದಕ್ಕೆ ನಿಜವಾಗ್ಲೂ ಅವಳನ್ನ ಸುಮಾರು ವರ್ಷದಿಂದ ನೋಡೀವ್ನಿ. ಅವಳ ಬುದ್ಧಿ ಈಗ ತಿಳಿತಿರೋಂಥದ್ದು ನಮ್ಗೆ ಆಗ್ಲೇ ತಿಳಿದಿಲ್ಲ ಕಣದ್ಕೆ. ದೇವ್ರಣೆಗೆ ಅವಳ ಮನೆಗೆ ಸೊಸೆ ಬಂದಮೇಲೆ ನಮಗೆ ಅವಳ ಬುದ್ಧಿ ಏನು ಎಂಥದ ತಿಳಿತಿರೋದು. ಅಯ್ಯೋ ಹೋಗವ ಪಾಪ, ಬೆಣ್ಣ ಹೊಟ್ಟೆ ಉರ್ಸ್ಕೊ ಹೊಟ್ಟೆ ಉರ್ಸ್ಕೊಂಡು ಕಾ ಕಾಮ್ಲಿಯ ಹೊಟ್ಟೆ ಉರಿತದೆ ಪಾಪ. ಎಲ್ಲಿ ಅಂತ ಬಂದದ ಮಗ, ಎಲ್ಲಿ ಬಂದದ ಅವಳಿಗೆ ದುಡ್ಡು? ಕೂಲಿ ಮಾಡಿದ್ರು ಉಂಟು, ಇಲ್ದಾರೆ ಇಲ್ಲ. ಈಗ ತಗೋಬೇಕು ಅಂದರೆ ಕುಕ್ಕರ್ ತಗೋಬೇಕು, ಗ್ಯಾಸ್ ತಗೋಬೇಕು ಅಂದರೆ ಒಂದು ಐದು ಸಾವಿರ ಆರು ಸಾವಿರ ರೂಪಾಯಿ ಗಂಟು ಖರ್ಚು ಬೀಳ್ತದೆ. ಏನು ಅಡುಗೆ ಮನೆ ಕೂಲಾಗಿರೋದ ಬಣ್ಣ ಹೊಡಿಸ್ತೀನಿ ಅಂದ್ರೆಲ್ಲ ಒಟ್ಟಿಗೆ ಹತ್ತು ಹದಿನೈದು ಸಾವಿರ ರೂಪಾಯಿ ಬೇಕು ಕಣ್ಮಗ. ಪಾಪ ಅವಳಿಗೆ ಹೊಟ್ಟೆ ಉರ್ದೋಯ್ತು, ಏನು ಕಣ್ಣೀರು ಹಾಕತ್ತ ಕುಂತವಳೆ. ಆಯಿತು. ಓ ಎಲ್ಲ ತ ಹುಡಿಕ ಬಂದೆ, ಆಚೆ ಹೊಲ್ತಕ್ಕೆ ಹೋಗಿದೆ, ಇಲ್ಲಿದ್ದೀರಾ? ಉಂಕನ್ ಬವ್ವ ಬಾ ಕಮ್ಲಿ. ಅಯ್ಯೋ, ನಾವು ಆಚೆ ಹೊಲ್ತಕ್ಕೆ ಹೋದ್ವಾ, ಏನು ಬಿಸ್ಲತ್ಬಿಡ್ತು. ತಡೀಲಿ ತೋಟ ತಕ ಹೋಗೋದು ಅನ್ಕೊಂಡು ಇತ್ತಾಗ ಬಂದಕ್ಕಂತೆ ಬಾ. ಏನು ಕೆಲ್ಸಕ್ಕೆ ಹೋಗಿಲ್ವಾ? ಅಯ್ಯೋ, ಯಾವ ಕೆಲ್ಸಕ್ಕೆ ಹೋಗೋಣವ, ನಾನು ಹಣೆ ಬದಲ್ಲಿ ಅದನ್ನು ತಂದಿದ್ದಾನ ಬಾ. ನಿಮ್ಮದೇ ಕೆಲ್ಸಕ್ಕೆ ಹೋಗಂಗೂ ಇದ್ದದ ಆತಗೆ. ಕೂಲಿ ಮಾಡ್ಕೊಂಡು ತಿಂತೀವಿ ಅಂದ್ರೆ ನೆಮ್ಮದಿ ಇಲ್ಲ ನಮಗೆ. ಎಲ್ಲಾರು ಸೀಡ್ಸ್ ಮಡಗಿದ್ರಲ್ಲ ಕುಕ್ಕರ್ ಎಲ್ಲ ನೀವೇ ಕಚ್ಕೊಂಡಿತ್ತಲ್ಲ, ನೋಡ್ದಲ್ವ ಗೋಡೆ ಗಿಡ ಹೆಂಗಾಗಿತ್ತು ಅಂದ್ಬಿಟ್ಟು ಎಲ್ಲನೂ ಸೀಟಿ ಗೀಟಿ ರೆಡಿ ಮಾಡ್ತಿದ್ದೆ. ಹೆಂಗ್ ಮಾಡ್ಕೊಂಡೆ ಊಟಕ್ಕೆಲ್ಲವ? ಏನು ಇಡ್ಲಿ ತರ್ಸ್ಕೊಂಡಿದ್ದೆ ಕನಕ. ಅವ್ರಿಗೆ ಇದ್ದಾರ ಅವರು? ಇಲ್ಲ ಕನಕ. ವಾ, ಇದೇನವ ಹಿಂಗಂತಿದ್ದಿ, ಎಲ್ಗೋದ್ರು? ಎಲ್ಲೋದ್ರ ಗೊತ್ತಿಲ್ಲಕ್ಕ. ರಾತ್ರಿ ನೆನೆ ಬೇ ನೆನೆ ಸಾರಿತ್ತು, ಕಡಲೆಕಾಳು ಬಟಾಣಿ ಹಾಕಿ ಸಾರು ಮಾಡಿದ್ದೆ, ಅದು ಸಾರಿತ್ತು. ಆಮೇಲೆ ಅಕ್ಕಿ ಹಾಕಿದ್ನಲ್ಲ, ಒಂದು ಪಡಿಯಷ್ಟು ಅನ್ನ ತೆಗ್ದೇ ಇದ್ದಿದ್ದಿಲ್ಲ, ಅದು ಹಂಗೆ ಇತ್ತಲ್ಲ, ಅದನ್ನ ಊಟ ಮಾಡ್ಕೊಳ್ಳಿ ಅಂದ್ಬಿಟ್ಟು ಹಂಗಂದೆ.
ವೆಣ್ಗಂದೆ ಊಟ ಮಾಡ್ರವ ಇಕ್ಕೊಂಡು ಅಂತ. ನನಗೆ ಬೇಜಾರಾಯ್ತು ಕಣ್ಕಮ್ಮ ಕೆಂಪಕ್ಕ, ನಿನ್ನ ಕಣ್ಮಟ್ಟಿಗೆ ನಾವು ಕೂಲಿನಲ್ಲಿ ಮಾಡ್ಕೊಂಡಿರೋರು. ಸರಿ ಬಾ ಕೂತ್ಕೋ ಬಾ ಕೂತ್ಕೋ ಬಾ ಬಕ್ಕ. ಕ್ವಾಪನ ಎತ್ಬಿಡ್ತು ಕನಕ, ನಾನು ಮಾತಾಡಿಲ್ಲ ನೋಡ್ಕೊಟ್ಟು ಪದ್ಮನ್ ಕುಟೆ ಅವ ಹೆಣ್ಣು ಮಾತ್ರವ ಅದು ಯಾಕೆ ಅಯ್ಯೋ ಬುಡತ್ತಾಗೆ ಅನ್ಕೊಂಡು ರಾತ್ರಿ ಎಲ್ಲನೂ ಆದಷ್ಟು ನೆನೆ ಎತ್ತಕ್ಕೆ ನೋಡ್ದಕ್ಕ. ನನಗೆ ಕೈ ಕಾಲೇ ಬಟ್ಟೆ ಇಲ್ಲ ಕನಕ. ನಾನು ನೆನ್ಸ್ಕೊಬಿಟ್ಟೆ, ಮನೆಗೇನೆ ಸಿಡಿದು ಬಿಟ್ಟಿದ್ರು ಏನು ಗತಿ ಮರ್ತ್ಕೊಂಡಿವ್ರು, ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ಟಿದ್ರು ಮನೆ ಉಳ್ಕೊಳ್ಳೋದ, ನಾನು ಎಲ್ಲೋ ನಿಂತ್ಕೋಬೇಕು ಅಂತ ಏನೇನೋ ಯತ್ನೆ ಬಂದ್ಬಿಡ್ತು ತಲೆಗೆ ಕನಕ. ಕೆಲಸನೇ ಸಾಕ್ತಾ ಇಲ್ಲ ಕನಕ, ಹಂಗಾಗೋಯ್ತಾ. ಆಮೇಲೆ ಅಷ್ಟೊಂದು ಇತರ್ಗೆಟ್ಟೋಗಿತ್ತಲ್ಲ ಕೋಣೆ ಅಲ್ಲವ, ಅಯ್ಯೋ ಬುಡತ್ತಾಗೆ ಅಂದ್ಬಿಟ್ಟು ನಾನು ಸುಮಾರು ಹೊತ್ತು ಗಂಟ ಕೆರೆದೆ ಕೆರೆ ಅಷ್ಟ ಈ ಬಣ್ಣದ ಸಮೇತ ಎದ್ದೆದ್ದು ಬತ್ತಿತ್ತು. ಅಯ್ಯೋ ಬುಡತ್ತಾಗೆ ಅನ್ಕೊಂಡು ಬಿಸಾಕ್ಬಿಟ್ಟು ಆಗಂಗಂದೆ ಬೆಣ್ಣಿಗೆ ಇಕ್ಕ ಉಂಡ್ರವ ಊಟವ ಕಡಲೆಕಾಳು ಸಾರದೆ ಅನ್ನದೇ ಊಟ ಮಾಡಿ ಅಂತ. ನೀನು ಹಂಗಂದಲ್ಲ ಬನ್ನಿ ಊಟ ಮಾಡು ಅಂತ ಕರ್ದಲಕ್ಕ, ಕರ್ದ್ನಲ್ಲ ಬರ್ತೀನಿ ಆಮೇಲೆ ಕಣ್ ಕೆಂಪಕ್ಕ ಅಂದ್ಲು, ಬರ್ನೇ ಇಲ್ಲ. ಇಲ್ಲ ಇಲ್ಲ ಅಲ್ಲೂ ಉಣ್ಣಿಲ್ಲ, ಕಡಲೆಕಾಳು ಸಾರು ಇತ್ತು, ಅನ್ನನೂ ಇತ್ತು, ಏ ಇನ್ನೂ ಒಂದು ಪಡಿಯಕ್ಕೆ ಅನ್ನ ಎಲ್ಲ ಇತ್ತು, ಊಟ ಮಾಡ್ರವ ಅಂತ ಅನ್ನ ಊಟನೇ ಮಾಡಿಲ್ಲ ಕನಕ. ಅದಕ್ಕೆ ಇನ್ನು ನಾನು ಕಾಲು ಕಟ್ಟನ, ನಾನು ಸುಮ್ಮನೆ ಅದೇ, ನಾನು ಕೋಪತ್ತಿತ್ತಲ್ಲ ಸುಮ್ಮನೆ ಕಂಡೆ ನಾನು. ಒಂದೇ ಒಂಚೂರು ಒತ್ತಾರ ತುಂಡಿದ್ದು ಹೊಟ್ಟೆ ಸಿದ್ದಿತ್ತು, ಆಳ್ಮನೆ ಹೊಟ್ಟೆ ಕೇಳೋದ ಕಷ್ಟ ಸುಖವೇ. ಆಗ ತಗ ತಡಿಲಿ ಒಂಚೂರು ಉಣ್ಕೊಂಡೆ ಬಿಡೋದು ಅನ್ಕೊಂಡು ಊಟ ಮಾಡೋದ್ನ ಮಾಡ್ಬಿಟ್ಟು ಮೈಕೊಂಡೆ. ಎದ್ದೆ ಕನಕ ಆರು ಗಂಟೆಗೆ ಎದ್ದು ನೋಡಿದ್ರೆ ಪತ್ತೆನೇ ಇಲ್ಲ ಕನಕ, ಹೊಂಟೋಗಾರ ಎಲ್ಗೋ ಕಣೆ. ಎಲ್ಲಿಗೆ ಹೋಗಿದಾರೆ ಕಮಲಕ್ಕ? ಎಲ್ಲಿಗೆ ಹೋಗಿದಾರೆ ಯಾರು ಗೊತ್ತು. ನಾನು ಹುಡುಕಿ ಹುಡುಕಿ ಸಾಕಾಯ್ತು, ಬಾತ್ರೂಮ್ಗೆ ಹೋಗಿದಾರೆ ಅಂತ ಬಾತ್ರೂಮ್ ನೋಡಿದೆ, ಆಮೇಲೆ ಹಿಂದ್ಗಡೆ ಎಲ್ಲ ಹೋಗಿ ಒಂದು ರೌಂಡ್ ನೋಡ್ಕೊ ಬಂದೆ, ಎಲ್ಲೂ ಕಾಣಿಲ್ಲ ಕಣೆ ಸದಿ. ಇನ್ಯಾಕೆ ಇನ್ಯಾಕೆ ತಲೆ ಕೆಡ್ಸ್ಕೋಬೇಕು, ಹುಡ್ಕಿ ಹುಡ್ಕಿ ನನಗೆ ಸಾಕಾಗಿ ಸುಮ್ಮನೆ ಆದೆ ನಾನು. ಬಿಡು ಮತ್ತೆ ಇನ್ನು ನೀನೇನು ಮಾಡಂಗಿದ್ದದು, ಹುಡ್ಕಿದ್ಯಲ್ಲ, ಹುಡ್ಕಿ ತಡ್ಕಿದಿ ಇನ್ನೇನು ಮಾಡೋಕ್ಕಾಗದು ಬಿಡು, ಅವಕ್ಕೇನು ಗೊತ್ತಾಗಕ್ಕಿಲ್ವಾ ಅವಕ್ಕೆ? ಈಗೇನು ಅನ್ಬಾರ್ದು ಮಾತಂದೆ ನೀನು? ಅಯ್ಯೋ ನಾನು ಏನಂದೆ ಕೆಂಪಕ್ಕ, ನೀವು ಇತ್ತಿತ್ತಿಲ್ವಾ ಅಷ್ಟೇ ಕಣಕ್ಕ, ನೀವಿದ್ದಾಗ ಮಾತಾಡೋದ್ನಲ್ಲ ಅಷ್ಟೇ ನಾನು ಮಾತಾಡಿದ್ದು, ಅದಾದ್ಮೇಲೆ ನಾನು ಏನು ಮಾತಾಡಕ್ಕೆ ಹೋಗಿಲ್ಲ. ಅಯ್ಯೋ ಬಿಡು, ಗೊತ್ತಿದ್ದು ಮಾಡಿದಾರ ಗೊತ್ತಿಲ್ದೇ ಮಾಡಿದಾರ, ಅದು ಯಾಕೆ ಮಾತಾಡ್ಬಾರ್ದು ಹಂಗೆಲ್ಲ ಅನ್ಕೊಂಡು ನಾನುವೇ ಸುಮ್ಮನೆ ಕ್ವಾಪ ಹತ್ತಿತ್ತು ಅಕ್ಕ, ಚಂದಾಗಿ ಬಾಯಿ ಬಂದಂಗೆ ಉಗ್ದು ಬಿಡೋದ ಅಂತ ಕ್ವಾಪ ಹತ್ತಿತ್ತು. ತಡ್ಕೊಂಡೆ ಕಣಕ್ಕ, ಅಯ್ಯೋ ನೋಡು ನಮ್ಮ ಅದಕ್ಕೆ ಕೆಟ್ಟು ಬಂದಿರೋದಕ್ಕೆ ಹಿಂಗೆಲ್ಲ ಮಾತಾಡ್ತಾಳೆ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಆದ. ಎದ್ದು ನೋಡೋಕ್ಕೆ ಪತ್ತೆನೇ ಇಲ್ಲ, ಎಲ್ಲಿ ಹೋಗಿದಾರೋ ಯಾತಕ್ಕೆ ಹೋಗಿದಾರೋ ಗೊತ್ತಿಲ್ಲ. ಇನ್ನು ನಾನು ಯಾಕೆ ಇನ್ನು ಫೋನ್ ಗೀನ್ ಮಾಡಕ್ಕೆ ಹೋಗನಿ, ನಾನು ಮಾಡಲಿಲ್ಲ ನಾನು. ಬೇಡ ಬಿಡು, ಅಲ್ಲ ಅವಳಿಗೆ ತಾನೇ ಬುದ್ಧಿ ಬೇಡ ಪದ್ ಮುಂದೆ ಅವೇನು ಕರ್ಕೊಂಡು ಸುತ್ತಿಸಾರ ದೊಡ್ಡದಾಗಿರೋ ಎಣ್ಣೆ, ಅಲ್ಲ ದೊಡ್ಡದಾಗಿರೋ ಎಣ್ಣೆ ಮದುವೆಗೆ ಬಂದಿರೋ ಎಣ್ಣೆ ಕರ್ಕೊಂಡು ಸುತ್ತಿಸೂರು ಚಂದ ಕಮ್ಲಕ್ಕ ಸುತ್ತಿಸ್ಲ ಹಾಕವ, ಹೆಂಗಾರ ಸುತ್ತಿಸ್ಲಿ. ಅಲ್ಲಿ ಜಗಳ ಆಡ್ಕೊ ಬಂದಿರೋದಂತೆ ಇವಳು, ಅವನ್ಗೂ ಗಂಡನ ಕಾವ್ಯನ್ಗೂ ಸಸಂಕನ್ಗೂ ಮಧ್ಯದಲ್ಲಿ ಏನೇನೋ ಜಗಳ ತಂತಂದು ಮಡಗಿ, ಆಮೇಲೆ ಫೋನಲ್ಲಿ ಏನೋ ಇವಳು ಕೊಟ್ಟೆ ಹೇಳ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ಸಿಕ್ಕಾಕೊಂಡು ಚಂದಾಗಿ ತೊಳೆದ್ನಂತೆ. ಚಂದಾಗಿ ತೊಳೆದಿರೋದಕ್ಕೆ ಅಂತೆ ಇವಳು ಬಂದಿರೋದು. ಅಲ್ಲಿ ಗಂಟ್ಲು ಸಸಂಕನ ಮನೇಲಿ ಅಲ್ವ ಇದ್ದಿದ್ದು, ಮೈಸೂರಲ್ಲಿ ಬಾಡಿಗೆ ಮನೆ ಮಾಡ್ಕೊಂಡವ್ರಲ್ಲ ಅಲ್ಲಿ. ಅವಳು ಅವನು ಯಾವಾಗ ಇವಳು ಬುದ್ಧಿ ಎಲ್ಲ ತಿಳ್ಕೊಂಡು ಹೋಗ್ದ ಆಗ ಬಂದಿರೋದು ನಮ್ಮ ಮನೆಗೆ. ನನ್ಗೆ ಈಗ ಯಾರೋ ಹೇಳಿದ್ರು. ಹಂಗ ಕೋಪ ಮಾಡ್ಕೊಂಡು ಹೋಗಾಳೆ ಕಣ್ಮಗ. ಹೋಗ್ಲಿ ಬಿಡು ಕೆಂಪಕ್ಕ, ನಾನೇನಕ್ಕ ಮಾಡನೆ ನಿನ್ ಕಣ್ಮಟ್ಗೆ? ನಾನೇನ್ ಮಾಡನೆ? ನಂದೇನೋ ತಪ್ಪಿತ್ತ ಹೇಳಕ್ಕ ನೀನೇ. ಅಯ್ಯೋ ಅಕ್ಕ, ಯಾರಾದ್ರೂ ಮಾತಾಡದೆ ಸುಮ್ಮನಿರು. ಪಾಪ ನೀನು ಕೂಲಿ ಮಾಡ್ಕೊಂಡು ಉಣ್ಣೋಳು ಅಂಥದ್ರಲ್ಲಿ ನನ್ನ ಹೊಟ್ಟೆ ಉರಿಸ್ತಾರ ಸರಿ ಅಕ್ಕ? ಅಷ್ಟೊಂದು ಬೇಡ್ದ ಮಾಡಿದಿರಲ್ಲ ಸರಿ ಅಂತ ಅಷ್ಟೇ ಅಂದಿದ್ದು ನಾನು. ದೇವ್ರ ಅಡಗು ನೀವಿದ್ರಲ್ಲ ಅಷ್ಟು ಮಾತಾಡಿದ್ ಬಿಟ್ರೆ ನಾನು ಇನ್ನೇನು ಉಸ್ರ ಅಡಿ ತುಟಿ ಮ್ಯಾಕ್ ಉಯ್ನಿಲ್ಲ ಕನಕ ನಾನು ನಿಜವಾಗ್ಲೂ. ಅಯ್ಯೋ ಬುಡತ್ತಾಗಿ ನೀನು ಮಾಡೋದು ಕಣ, ಸುಮ್ಮನಾಗಿವ್ನಿ. ಆಮೇಲೆ ನಿನ್ನ ಹೇಳ್ಬಿಟ್ಟು ಕಳಿಸ್ತಲ್ಲ ಹೋಗಿ ಕ್ಲೀನ್ ಮಾಡಾಗೆ ಅಂದ್ಬಿಟ್ಟು ಏನಂದ್ರೆ ಏನು ಮಾಡಿಲ್ಲ ಕನಕ. ಎಲ್ಲಾನು ಗಾಜು ಗೀಜೆಲ್ಲ ಅಲ್ಲಲ್ಲೇ ಬಿದ್ದವೆ. ಅಯ್ಯೋ ಹೋಗು, ವಾತಾರಿಂದ ಬರೀ ಅದಕ್ಕೆ ಏನೇ ಆಯ್ತು ಇವತ್ತು. ಈಗ ಮತ್ತು ಒಲೆಗೆ ಹೆಂಗ್ ಮಾಡ್ಕೊಂಡಕ? ಚಿನ್ನುಗೆ ಹೇಳ್ದಂಗೆ ಆಯ್ತು ಕಣವ ಅಂತವ. ಅದಕ್ಕೆ ಯಾವ್ದೋ ಒಂದು ಹಳೆಯದು ಇದ್ದದಂತೆ ಒಲೆ. ಅವಳು ಈ ಗಾಜು ತಕೊಂಡ್ಲಲ್ಲ, ಅವಳು ಸ್ಟೀಲಿಂದೆಲ್ಲ ಹಾಕ್ಬಿಟ್ಟವಳೆ ಅನ್ಕೊಂಡಿದ್ದೆ ನಾನು. ಇಲ್ಲ ಹಾಕಿಲ್ಲ, ಎಲ್ಲನೂ ಕಟ್ಟಿ ಅಟ್ಲಿ ಮ್ಯಾಕೆ ಇಟ್ಟಿದ್ಲಂತೆ ಒಲೆ. ಅದೇ ಕತೆ ಬಿಡಮ್ಮ, ತಂದ್ಕೊಟ್ಟನು ಯತ್ನೆ ಮಾಡಬೇಡ ಅಂತ ಫೋನ್ ಮಾಡಿದ್ಲು. ಬಂದಾಳಂತೆ ಈಗ ಸಂಜೆ ಮೇಲೆ. ಐಕ್ಳು ಕರ್ಕ ಬರ್ತೀನಿ ಸ್ಕೂಲಿಂದ ಬಂದ್ಮೇಲೆ ಅಂತ ಅಂದ್ಲು. ಬಿಡತ್ತಾಗಿನ ಏನು ಮಾಡಿ ಅತ್ತಾಗೆ. ಅಲ್ಲ ಕನಕ, ನಾನು ಏನು ಅಂದು ಇಲ್ಲ ಕನಕ, ಅವ್ರ ತಾನೇ ಏನು ಅನ್ನಕ್ ಹೋಗಿದ್ದೆ ನಾನು? ಹಂಗ ಬುದ್ಧಿ ಕಲಿಯೋದು ಬಿಡವ. ಆಯ್ತು, ಇನ್ನು ಏನು ಮಾಡಕ್ಕಾದದು? ಊಟ ಮಾಡ್ದೋ ಇಲ್ವೋ? ಇಡ್ಲಿ ತರ್ಸ್ಕೊಂಡ್ ತಿಂದೆ. ಇಡ್ಲಿ ತಕೊಂಡು ಹೊಟ್ಟೆ ಹಸ್ದು ಹೊಟ್ಟೆ ಕೇಳೋದಕ್ಕ ನಮ್ಮ ಸಮಸ್ಯೆಗಳ ಉಣ್ಣು. ಇಡ್ಲಿ ತಗೊಂಡು ತಿಂದೆ. ಇಲ್ಲಕ್ಕೆ ಇಲ್ವಲ್ಲ ಅವರು, ಎಲ್ಲೋದ್ರ ಕಣೆ? ಓಲಾಕು ಇನ್ನೆಲ್ಲಿ ಊರ್ಗಿರ್ಗು ಹೋಗಿರ್ತಾರೆ ಕತೆ. ಹೋಗಿರೋದು ಕಾಣೆ. ಅದೇ ಹೆಂಗೆ ಮಾಡ್ಕೊಂಡ್ಲ ಕಣೆ ಒಟ್ಟಿಗೆ, ಏನೋ ಗೊತ್ತಿಲ್ಲ ಒಟ್ಟಿಗೆ. ನಾನೇನು ಫೋನ್ ಗೀನ್ ಮಾಡಕ್ಕಿಲ್ಲ ಕಣಕ. ಅಯ್ಯೋ ನಾವು ನೋಡು ಒಳ್ಳೆತನ ಅನ್ಕೊಂಡು ಹೋದ್ರೆ ಹೆಂಗಾಯ್ತು ಅಂದ್ಬಿಟ್ಟು ಆಯ್ತು. ಮನ್ಸನ್ಗೆ ಇವತ್ತು ಒಳ್ಳೆತನವ ಉಪಯೋಗ ದುರುಪಯೋಗ ಪಡಿಸ್ಕೊತಾರೆ ಕನಕ ನಿಜವಾಗ್ಲೂ. ಏ ಅವನು ಮಗಳು ಪುರಾಣ ಹೊಡಿತಾ ಕುತ್ಕೊಬಿಟ್ಟವ್ರೆ. ಅದು ಹಂಗೆ ಆಗಿರೋದ್ ಕನ್ಪ, ನಂಗೇನು ಗೊತ್ತಿಲ್ವಾ? ಯಾವಾಗಲೂ ಅದೇ ಕುಕ್ಕರಲ್ಲಿ ಅಡುಗೆ ಮಾಡ್ತಿದ್ರು, ನನಗೆ ಗೊತ್ತಿಲ್ವಾ? ಇವು ಬೆಟ್ಟಲ್ಲಿ ಅಚ್ಚುಕಟ್ಟಾಗಿ ಬೆಟ್ ತೊಳೆದಿದ್ಲ ಇಲ್ವೋ ಒಂಚೂರು ಹಾಕ್ತಾನೆ ಗೊತ್ತಿಲ್ಲ. ಕುಲ್ಗೆಟ್ಟು ಹಾಕ್ತಾನೆ ಅಂದರೆ ಅಂತಿಂತ ಕುಲ್ಗೆಟ್ಟಲ್ಲ ಅವು. ಥೂ, ಭಾಳ ಕುಲ್ಗೆಟ್ಟು ಹಾಕ್ತಂದವು. ಅಚ್ಚುಕಟ್ಟಾಗಿ ಕುಕ್ಕರ್ ಮುಸ್ಕರ ತೊಳೆದು ರಬ್ಬರೆಲ್ಲ ತೊಳ್ಕೊಂಡು ಅನ್ನಗಿನ ಅಂಟ್ಕೊಳ್ದಂಗೆ ಎಲ್ಲ ನೀಟಾಗಿ ತೊಳೆದು ಹಾಕ್ಬೇಕಲ್ವ ವಿಸಲನ್ನು ತೊಳೆದು. ಇವು ಏನು ಮಾಡಿಲ್ಲ, ಹಂಗೆ ಹಾಕ್ಬಿಟ್ಟವಳೆ ಡಬ್ಬ ಒಂದದೆ. ಎಷ್ಟು ಕೂ ಕೂಗ್ತಾವ ನೋಡಿದ್ರೋ ಇಲ್ವೋ, ಅವನು ಮಗಳು ಪುರಾಣ ಹೊಡಿತಾವ, ಏನು ಮಾಡಿಯೇ ಗೊತ್ತಾಗೆ ಹೋದ್ರಲ್ಲ ತಗಿ ಏನು ಮಾಡಿಯೇ. ಅದಕ್ಕೆ ಸುಮ್ಮನೆ ಅದೇ ಅದು ಚಿನ್ನನು ಒಲೆ ತಂದು ಕೊಡ್ತೀನಿ ಅಂದಲ್ಲ, ಆಗ ಒಂಚೂರು ಸಮಾಧಾನ ಆಯ್ತು. ನಡಿ ನಡಿ, ಮತ್ತು ಆ ಥರ ಇಡ್ಲಿ ತಿಂದಿನಿ ಅಂತಿದ್ಯಲ್ಲ, ನಡಿಯವ. ಅಡುಗೆ ಮಾಡಿದಾರೆ ರಶ್ಮಿ ಫೋನ್ ಮಾಡಿದ್ಲು, ಊಟಕ್ಕೆ ಬನ್ನಿ ಅಂತವ. ನಡಿ ಒಂಚೂರು ಊಟ ಮಾಡುವೆ, ಹಿಟ್ಟು ಮಾಡವ್ರೆ, ತರಕಾರಿ ಸಾರು ಮಾಡಿ. ಹ್ಞೂ ಸರಿ ಅಕ್ಕ, ಆಯಿತು ನಡೀರಿ, ನನಗೂ ಹೊಟ್ಟೆ ಸಿಗ್ತದೆ ಕತೆ. ಹ್ಞೂ ಸರಿ ನಡಿಯವ ನಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.